ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಆರ್ಸಿಬಿ ಮಹಿಳಾ ತಂಡ ರಾಜ್ಯದ ಕ್ರಿಕೆಟ್ ಪ್ರೇಮಿಗಳ 16 ವರ್ಷಗಳ ಕಪ್ ಗೆಲುವಿನ ಕನಸನ್ನ ನವದೆಹಲಿಯಲ್ಲಿ ಭಾನುವಾರ ನನಸಾಗಿಸಿದೆ. ಕನ್ನಡತಿ ಶ್ರೇಯಾಂಕ ಪಾಟೀಲ್ ಅಮೋಘ ಬೌಲಿಂಗ್ ಬಲದಿಂದ ಆರ್ಸಿಬಿ ತಂಡ ವುಮೆನ್ಸ್ ಪ್ರೀಮಿಯರ್ ಲೀಗ್ ಎರಡನೇ ಆವೃತ್ತಿಯ ಫೈನಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ 8 ವಿಕೆಟ್ಗಳಿಂದ ಸೋಲುಣಿಸಿ ಚೊಚ್ಚಲ ಪ್ರಶಸ್ತಿ ಗೆಲುವಿನ ಸಂಭ್ರಮವನ್ನು ಆಚರಿಸಿತು. ಈ ಮೂಲಕ ಆರ್ಸಿಬಿ ಪುರುಷರ ತಂಡಕ್ಕೂ ಮುಂಬರುವ ಐಪಿಎಲ್ 17ನೇ ಆವೃತ್ತಿಯಲ್ಲಿ ಕಪ್ ಗೆಲ್ಲಲು ಸ್ಫೂರ್ತಿ ತುಂಬಿದೆ. ಈ ಸುದ್ದಿಗಾಗಿ ವಿಜಯವಾಣಿ ಓದಿ. ಸೈಬರ್ ದಂಧೆಕೋರರು ಮತ್ತಷ್ಟು ಅಪ್ಡೇಟ್ ಆಗಿದ್ದಾರೆ. ಅಮಾಯಕರನ್ನ ವಂಚಿಸುವ ದಂಧೆ ಡಿಜಿಟಲ್ ಅರೆಸ್ಟ್ ಎಂಬ ತಂತ್ರ ಪ್ರಯೋಗಿಸಿದ್ದಾರೆ. ಪೊಲೀಸರ ಹೆಸರಲ್ಲಿ ಕರೆ ಮಾಡುವ ವಂಚಕರು ಅಪರಾಧದ ಆರೋಪ ಹೊರಿಸಿ ವಿಚಾರಣೆ ಬಲೆಗೆ ಕೆಡವುತ್ತಾರೆ. ನಿರಂತರವಾಗಿ ಕರೆ ಮಾಡಿ ಹಿಂಸಿಸಿ ಕೊನೆಗೆ ನಿಮ್ಮೆಲ್ಲ ಖಾತೆಗಳ ಜಾಲಾಡಿ ಹಣ ಕದ್ದು ಎಸ್ಕೇಪ್ ಆಗ್ತಾರೆ. ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದ ಈ ವಿಶೇಷ ವರದಿಗೆ ಮುಖಪುಟ ನೋಡಿ. ಬಿಜೆಪಿ ಒಳಗಿನ ಟಿಕೆಟ್ ಬೇಗುದಿ ಹಿಂದೆ ಆ ಕಾಣದ ಕೈಗಳ ಕೈವಾಡ ಇದೆಯಾ? ಅಧಿಕಾರ ಸ್ವೀಕರಿಸಿದ ಬಳಿಕ ರಾಜ್ಯ ಬಿಜೆಪಿಗೆ ಹೊಸ ಪ್ರಭಾವಳಿ ತಂದುಕೊಟ್ಟಿರುವ ವಿಜಯೇಂದ್ರ ಪ್ರಭಾವ ತಗ್ಗಿಸುವ ಕುತಂತ್ರದ ಕಾರ್ಮೋಡ ಬಿಜೆಪಿ ಮೇಲೆ ಗೋಚರಿಸಿದೆ. ಸಮೀಕ್ಷೆ, ಜನಾಭಿಪ್ರಾಯ ಸಂಗ್ರಹಿಸಿದ ಬಳಿಕವೇ ಅಭ್ಯರ್ಥಿಗಳ ಆಯ್ಕೆ ನಡೆದಿದ್ದರೂ ಬಿಎಸ್ವೈ ವಿಜಯೇಂದ್ರರತ್ತ ಬೊಟ್ಟು ಮಾಡ್ತಾ ಇರುವವರ ಹಿಂದೆ ಆ ಸೂತ್ರಧಾರ ಇರಬಹುದೆಂಬ ಚರ್ಚೆ ಬಿಜೆಪಿಯಲ್ಲಿ ಶುರುವಾಗಿದೆ. ಈ ಕುರಿತ ರಾಜಕೀಯ ವಿಶ್ಲೇಷಣೆಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಹ ಕಾರ್ಯನಿರ್ವಾಹಕರಾಗಿ ದತ್ತಾತ್ರೇಯ ಹೊಸಬಾಳೆ ಮರು ಆಯ್ಕೆಯಾಗಿದ್ದಾರೆ. ನಾಗ್ಪುರದಲ್ಲಿ ನಡೆದ ಆರ್ಎಸ್ಎಸ್ನ ವಾರ್ಷಿಕ ಅಖಿಲ ಭಾರತ ಪ್ರತಿನಿಧಿ ಸಭೆಯಲ್ಲಿ ಈ ಆಯ್ಕೆ ನಡೆದಿದೆ. ಈ ಸುದ್ದಿಗಾಗಿ ಚಿಂತನ ಪುಟ ನೋಡಿ. ಅವಳದು ಬಂಗಾಳ, ಇವನದು ನಂಜನಗೂಡು. ಇನ್ಸ್ಟಾದಲ್ಲಿ ಅರಳಿದ ಪ್ರೇಮ ಆ ವಿಚ್ಛೇದಿತೆಯನ್ನ ನಂಜನಗೂಡಿಗೆ ಕರೆತಂದಿತ್ತು. ಪ್ರಿಯತಮೆಯ ಆಗಮನದಿಂದ ಕಂಗಾಲಾದ ಆತ ಕೈ ಹಿಡಿಯಲು ಒಲ್ಲೆ ಎಂದಾಗ ಹೈ ಡ್ರಾಮವೇ ನಡೆಯಿತು. ಸಾಯಲು ಹೋಗಿದ್ದ ಆ ಮಹಿಳೆಯನ್ನ ಕರೆತಂದ ಪೊಲೀಸರು ಆತನ ಕೈಗೆ ಒಪ್ಪಿಸಿದ್ರು. ಆಮೇಲೇನಾಯ್ತು ಅನ್ನೋ ಕುತೂಹಲಕ್ಕೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆಯಾಗಿರುವ ಚುನಾವಣಾ ಬಾಂಡ್ ಕುರಿತ ಇನ್ನಷ್ಟು ಮಾಹಿತಿಯನ್ನ ಕೇಂದ್ರ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಬಹಿರಂಗಪಡಿಸಿದೆ. ಈ ಅಂಕಿ ಅಂಶಗಳ ಪ್ರಕಾರ ಆಡಳಿತಾರೂಢ ಬಿಜೆಪಿ 6,986.5 ಕೋಟಿ ಪಡೆದುಕೊಂಡ್ರೆ, ಎರಡನೇ ಸ್ಥಾನದಲ್ಲಿರುವ ತೃಣಮೂಲ ಕಾಂಗ್ರೆಸ್ 1,397 ಕೋಟಿ ಪಡೆದಿದೆ. ಇನ್ನು ಕಾಂಗ್ರೆಸ್ ಚುನಾವಣಾ ಬಾಂಡ್ ಮೂಲಕ 1,334.35 ಕೋಟಿ ರೂಪಾಯಿ ಪಡೆದಿರುವುದು ಬಹಿರಂಗವಾಗಿದೆ. ಬಿಜೆಪಿ 2019-20ರ ಅವಧಿಯಲ್ಲೇ ಅತ್ಯಧಿಕ 2,555 ಕೋಟಿ ಸ್ವೀಕರಿಸಿರುವ ಮಾಹಿತಿಯೂ ಕೂಡ ಅಂಕಿ ಅಂಶದಲ್ಲಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ.
ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ 49ನೇ ಜನ್ಮದಿನವನ್ನ ಭಾನುವಾರ ಅಭಿಮಾನಿಗಳು ಅದ್ದೂರಿಯಾಗಿ ಆಚರಿಸಿದ್ರು. ಮಧ್ಯರಾತ್ರಿ 12 ಗಂಟೆಯಿಂದಲೇ ಸಮಾಧಿ ಸ್ಥಳಕ್ಕೆ ಆಗಮಿಸಿದ್ದ ಅಭಿಮಾನಿಗಳು ಪುನೀತ್ ಸ್ಮಾರಕಕ್ಕೆ ಕೈಮುಗಿದು ಕಣ್ಣೀರಿಟ್ರು. ಇಡೀ ದಿನ ಅಪ್ಪು ಸ್ಮಾರಕದ ಎದುರು ಏನೆಲ್ಲ ಆಯ್ತು ಅನ್ನೋದಕ್ಕೆ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ, ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.